ಈಗ ಸಿಎಂ ಕುರ್ಚಿ ವಿಚಾರಗಳು ಸಾಕಷ್ಟು ಚರ್ಚೆ ಆಗ್ತಾ ಇದೆ, ಸಾಕಷ್ಟು ಜನ ರೇಸ್ ನಲ್ಲಿದ್ದಾರೆ ಅಂತೇಳಿ. ಮಹದೇವಪ್ಪ ಅವರು ರೇಸ್ ನಲ್ಲಿದ್ದಾರೆ ಅನ್ನೋದು ಚರ್ಚೆ ಇದೆ. ಸೊ ತಾವು ಸಹ ರೇಸ್ ನಲ್ಲಿದ್ದೀರಾ ಅಥವಾ ತಾವು
ಈಗ ಯಾವ ರೇಸು ನಡೀತಾ ಇಲ್ಲ. ರೇಸು ಸಂಪೂರ್ಣವಾಗಿ ಗುರಿ ಮುಟ್ಟಿ ಆಗಿದೆ. ಆ ಭದ್ರವಾಗಿ ಗೆಲುವಾಗಿರೋದ್ರಿಂದ, ಭದ್ರವಾಗಿ ಕುರ್ಚಿ ಇರೋದ್ರಿಂದ ಅದು ಮುಂದುವರಿತದೆ.
ಅಲ್ಲ, ದಲಿತ ಸಿಎಂ ಹೆಸರು ಕೇಳಿ ಬಂದಾಗೆಲ್ಲ ಮಹದೇವಪ್ಪ ಅವರ ಹೆಸರು ಸಹ ಓಡಾಡ್ತದೆ. ದಲಿತ ಸಿಎಂ ಕೂಗು ಕೇಳಿದಾಗ
ದಲಿತ ಸಿಎಂ ವಿಚಾರದಲ್ಲಿ
ಈಗ ರೇಸು ಇಲ್ದೇನೆ, ಕುರ್ಚಿ ಖಾಲಿ ಇಲ್ದೇನೋ ಇವೆಲ್ಲ ಬರೀ ಮಾತುಗಳು.
ತಾವು ಜವಾಬ್ದಾರಿ ನೀಡಿದ್ರೆ ನೀವು ಸಿದ್ಧರಿದ್ದೀರಾ ಅಂತ ತಾವು
ಅಲ್ಲ, ಯಾವಾಗ ಸರ್ ದಲಿತರು ಸಿಎಂ ಆಗೋದು ಕಾಂಗ್ರೆಸ್ನಲ್ಲಿ? ಯಾವಾಗ ಸರ್? ಆ ಥರ ಅವಕಾಶ ಸಿಗೋದಿಲ್ವಾ ಅಂತ.
ಅಲ್ಲ, ಎಲ್ಲರೂ ಆಗಬೇಕು. ಅದು ಹೈಕಮಾಂಡು ಸೂಕ್ತ ಸಮಯ ಬಂದಾಗ, ಸನ್ನಿವೇಶಗಳು ಬಂದಾಗ ಖಂಡಿತವಾಗಿ ಆಗುತ್ತೆ.
ತಮಗೆ ಜವಾಬ್ದಾರಿ ಅದು ಬಂದ್ರೆ, ಒಲ್ದು ಬಂದ್ರೆ ಒಲ್ದು ಬಂದ್ರೆ ಹೈಕಮಾಂಡ್ ಇಂದ ಒಲ್ದು ಬಂದ್ರೆ ಮಹದೇವಪ್ಪ ಅವರು ಸಿದ್ಧರಿದ್ದಾರಾ?
ಸದ್ಯಕ್ಕೆ ಎರಡು ಸಾವಿರದ ಇಪ್ಪತ್ತೆಂಟರ ತನಕ ಅದಿಲ್ಲ, ಇಪ್ಪತ್ತೆಂಟು ಆದಮೇಲೆ ನೋಡೋಣ.
ಇಪ್ಪತ್ತೆಂಟು
ಇದು ಹೊಸ ವಿಷಯ ಅಲ್ವೇ ಇಲ್ಲ, ಡೈವರ್ಟ್ ಮಾಡೋ ಪ್ರಶ್ನೆನೂ ಇಲ್ಲ, ಏನು ಖಾಲಿನೂ ಇಲ್ಲ, ಅನವಶ್ಯಕ.
ಅಲ್ಲ, ಕಂಟಕ ಏನಾದ್ರು ಬಂದಿದ್ಯಾ ಅಂತ, ಕುರ್ಚಿಗೆ ಕಂಟಕ ಬಂದಿದ್ಯಾ ಅಂತ.
ಆ ಕುರ್ಚಿ ಕಂಟಕಕ್ಕೆ ಬರ್ತಕ್ಕ, ಕುರ್ಚಿ ಅಲ್ಲಿ ಭದ್ರವಾಗಿದೆ, ಕಂಟಕ ಅನ್ನೋದು ಇಲ್ವೇ ಇಲ್ಲ.
ಡಿಸ್ಪ್ಯೂಟ್ ಇಲ್ವಾ ಸರ್?
ಆ ಎಲ್ಲಿದೆ?
ಡಿಸ್ಪ್ಯೂಟ್ ಅಂತ.
ಇನ್ನು ಐದು ವರ್ಷನೂ ಕಣ್ಣ ಭದ್ರವಾಗಿರುತ್ತಾ ಅಂತ.
ಕಾಂಗ್ರೆಸ್ ಸರ್ಕಾರ ಐದು ವರ್ಷ ಸುಭದ್ರವಾಗಿ ತನ್ನ ಅವಧಿಯನ್ನು ಪೂರೈಸಿ ಎರಡು ಸಾವಿರದ ಇಪ್ಪತ್ತೆಂಟಕ್ಕೆ ಮತ್ತೆ ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬರುತ್ತೆ.
ಈಗ ಸತಿ ಐದು ವರ್ಷ ಸಿದ್ದರಾಮಯ್ಯನವರೇ ಇರ್ತಾರಂತ.
ಆ ಸಿದ್ದರಾಮಯ್ಯನವರೇ ಭದ್ರವಾಗಿ ಕುರ್ಚಿಯಲ್ಲಿ ಇದ್ದಾರೆ, ಅವರು ಆಡಳಿತ ಮಾಡ್ತಾ ಇದ್ದಾರೆ, ಆಡಳಿತವನ್ನು ಅದೇ ಕುರ್ಚಿಯಲ್ಲಿ ಮುಖ್ಯಮಂತ್ರಿಯಾಗಿ ಮುಂದುವರಿಸ್ತಾರೆ.
ಸತೀಶ್ ಜಾರಕಿಹೊಳಿ.